ಎಲ್ಲಾ ನೀವ್ ನೋಡ್ರಿ ಒಂದ್ ಬಿಡ್ರಿ ಎರಡು ಬಿಡ್ರಿ ಇಲ್ರಿ ಸರ್ ನನಗ್ ಐದ್ ಬೇಕು ಅಂತಾರೀಡಿಒ ಮೇಡಮ್ ನಂದಾ ಎಸ್ಟಿಮೇಟ್ ಹಿಡ್ಕೊಂಡು ನಾವು ಮಾಡ್ತೇವ ಎಸ್ಟಿಮೇಟ್ ಮಾಡ್ತೇವ್ ಎಮ್ ಬಿ ಎಲ್ಲಾ ಮಾಡ್ತೇವ ಟೈಪ್ ಮಾಡಿಸ್ತೇವ್ ಗೊತ್ತು ಕೆಲ್ಸ ಬರ್ತೇವೆ ಹತ್ತು ಸಲ ಒಂದೊಂದು ಕೆಲಸಕ್ಕೆ ಹೋದ ಎರಡು ಮೂರು ಸಲ ಆ ಆಕಡೆ ಹೋಗಿದ್ದೇವೆ ಮತ್ತೆ ಹೋಗಿದೇವ ನಾವೇ ಮಾಡ್ತಿವಿ ಎಸ್ಟಿಮೇಟ್ ಆ ಶಾಂಕ್ಷನ್ ನಾವೇ ಎಲ್ಲ ಗೈಡೆನ್ಸ್ ಕೊಡ್ತೇವೆ ಅವ್ರ ಏನಿಲ್ಲ ಒಂದೇ ದಿನ ಕೆಲಸ ಅವ್ರದ್ದು ಅಂದ್ರೂ ನಾವು ಐದು ಪರ್ಸೆಂಟ್ ಕೊತ್ತೇವ ನೀವು ಮೂರು ತೋರಿ ಅಂದ್ರೆ ಇಲ್ರಿ ಸರ್ ಸಾಧ್ಯ ಇಲ್ಲ ಅದು ಐದು ಪರ್ಸೆಂಟ್ ಅಂತ ಹೇಳ ನೋಡ್ರಿ ಒನ್ ತೌಸಂಡ್ ಸಿಕ್ಸ್ ಒನ್ ಟು ಇವ್ರದ್ದು ಜಿ ಎಸ್ ಟಿ ಆಗ್ತದೆ ಪರ್ಸೆಂಟ್ ಎ ಇದು ತ್ರೀ ಪರ್ಸೆಂಟ್ ನಮ್ದು ಫೈವ್ ಪರ್ಸೆಂಟ್ ಎಂಟು ಪರ್ಸೆಂಟ್ ಹಚ್ಚೀನಿ ಪಿ ಡಿ ಡಿಒಂದು ಐದು ಪರ್ಸೆಂಟ್ ಹೇಳ್ಯಾರ ನೀವು ಹ್ಯಾಂಗ ಅಂತೀರಿ ಹಂಗೆ ನಿಮ್ಮ ಮೇಲೆ ಡಿಪೆಂಡ್ ಸರ್ ಮೊದಲು ನಾ ಈಗ ಅವ್ರು ಜಿ ಎಸ್ ಟಿ ಮೈನಸ್ ಮಾಡಿಕೊಂಡು ಅಮೌಂಟ್ ಹೇಳ್ರಿ ನಮ್ದು ಜಿ ಎಸ್ ಟಿ ಮೈನಸ್ ಕೊಂಡ್ ನಿಮ್ಗೆ ಎಷ್ಟು ಕೊಡ್ಬೇಕು ಸರ್ ನೋಡಿರಿ ಜಿ ಎಸ್ ಟಿ ಎಸ್ಟಿಮೇಟ್ ಅದು ಫೋರ್ ತ್ರೀ ಜೀರೋ ಒನ್ ಜೀರೋ ಸೆವೆನ್ ಕೆ ಮಾಡೀನಿ ಮಾಡಿನಿ ಲಕ್ಷ ಮೂವತ್ತು ಸಾವಿರ ಒಂದೂರ ಏಳು ನಿಮ್ಗೆ ಕೊಡ್ತೀನಿ ಬರ್ರಿ ಬರದೆ ಬ್ಯಾಂಕ್ ಅದ ಸ್ಟೇಟ್ಮೆಂಟ್ ಹಾಕ್ತೀನಿ ನಿಮಗೆ ಓಪನ್ ಅದರಾಗ ಐವತ್ತೊಂದು ಸಾವಿರ ಒಂದು ಒಂದು ಎಸ್ಟಿಮೇಟ್ ಎಷ್ಟು ಸರ್ ಒಂದು ಹ್ಞೂ ಎಸ್ಟಿಮೇಟ್ ಎಷ್ಟೇ ಎಸ್ಟಿಮೇಟ್ ರೀ ಅಗ್ರಿಮೆಂಟ್ ಮಾಡೋದು ಅಗ್ರಿಮೆಂಟ್ ಹಾಂ ಅದು ಟೋಟಲ್ ಹೇಳೋದು ನನಗೆ ಹೇಳಿ ಸರ್ ನಾನು ಕೊಡ್ತೀನಿ ಅಮೌಂಟ್ ಇಲ್ಲ ನೀವು ನಾನು ನಿಮಗೆ ಅರ್ಧ ತಾಸಿನ ಫೋನ್ ಮಾಡ್ತೀನಿ ರೀ ಒಂದು ಸ್ವಲ್ಪ ಬಿಜಿ ಇದ್ದೀನಿ ಅರ್ಧ ಹದ್ ಫೋನ್ ಮಾಡ್ತೀನಿ